ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. Dosa ನೆನೆಸೋದು ಮರ್ತೋಗಿದ್ದೀರಾ? ಹಾಗಾದರೆ ಇನ್ಸ್ಟೆಂಟಾಗಿ ಸೆಟ್ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ನೆನೆಸೋದು ಬೇಡ, ಬೇಳೆ ರುಬ್ಬೋದು ಬೇಡ, ಏನು ಬೇಡ, ಇಮ್ಮಿಡಿಯೇಟಾಗಿ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಯಮ್ಮಿಯಾಗಿರುವಂತಹ ಸೆಟ್ ದೋಸೆಗಳು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಹೂವು ಥರ ಸಾಫ್ಟಾಗಿ ಬರುತ್ತೆ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಆದರೆ ಒಂದು ಮುಕ್ಕಾಲು ಕಪ್ ತೊಗೊಳ್ಳಿ. 1 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ನೀರು, ಅರ್ಧ ಕಪ್ ಆಗೋ ಮೊಸರು ತೊಗೊತಾ ಇದ್ದೀನಿ. ಹುಳಿ ಮೊಸರು ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ, ಇನ್ನೂ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಫ್ರೆಶ್ ಮೊಸರೇ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಅವಲಕ್ಕಿನ ನೆನೆಸೋಕ್ಕೆ ಬಿಟ್ಬಿಡೋಣ. ಒಂದು 10 ನಿಮಿಷ ಆದರೂ ನೆನೆಯುತ್ತೆ. ಗಟ್ಟಿ ಅವಲಕ್ಕಿ ಆದರೆ ಒಂದು 10 ನಿಮಿಷ ನೆನೆಯುತ್ತೆ. ಪೇಪರ್ ಅವಲಕ್ಕಿ ಆದರೆ ಒಂದು 5 ಮಿನಿಟ್ಸಲ್ಲೆಲ್ಲ ನೆಂದೋಗ್ಬಿಡುತ್ತೆ. ಅವಲಕ್ಕಿ ನೆನೆಯುವಷ್ಟು ಹೊತ್ತು ನೆನೆಸಿ ಆಮೇಲೆ ಅದನ್ನು ರುಬ್ಕೊಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು 10 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಅವಲಕ್ಕಿ ಎಲ್ಲ ನೆಂದಿದೆ. ಅವಲಕ್ಕಿ ನೆಂದಿಲ್ಲ ಅಂದರೆ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ, ರುಬ್ಬಕ್ಕೆ ಆಗೋದಿಲ್ಲ. ಹಾಗಾಗಿ ಚೆನ್ನಾಗಿ ಅವಲಕ್ಕಿ ನೆಂದ ಮೇಲೆ ಒಂದು ಮಿಕ್ಸಿ ಜಾರಿಗೆ ನಾವು ನೆನೆಸಿರೋಂತಹ ಅವಲಕ್ಕಿನೂ ಮತ್ತು ರವೆನ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ದೋಸೆ ಅದಕ್ಕೆ ರುಬ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ, ಫೈನಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೇಮ್ ನಾವು ಅಕ್ಕಿ ಉದ್ದಿನಬೇಳೆ ಅಕ್ಕಿನ ನೆನೆಸಿ ರುಬ್ಕೊತೀವಲ್ಲ, ಅದೇ ಬ್ಯಾಟರಾಗೆ ರುಬ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಸೋಡಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಕಡೆ ತವನೂ ಕಾಯೋಕೆ ಇಟ್ಟಿರ್ತೀವಿ. ಆವಾಗ ಆ ತವ ಮೇಲೆ ದೋಸೆ ಹಾಕೋದು. ನೋಡ್ತಾ ಇದ್ದೀರಲ್ಲ, ಬ್ಯಾಟರ್ ಎಷ್ಟು ಇಷ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ನೆಕ್ಸ್ಟು ನಾನಿಲ್ಲಿ ತವಾನ ಇಟ್ಟಿದ್ದೀನಿ, ತವಾಕ್ಕೆ ಹಾಕ್ತಾಯಿದ್ದೀನಿ. ನೀವು ತುಂಬ ಪೇಪರ್ ಥರ ಎಲ್ಲ ಹಾಕಬಾರ್ದು, ಸೆಟ್ ದೋಸೆ ಥರ ಜಸ್ಟ್ ಹಿಂಗೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹಿಂಗೆ ಹಾಕಾದ್ಮೇಲೆ ನೀವು ಧಾರಾಳವಾಗಿ ತುಪ್ಪ, ಎಣ್ಣೆ ಯಾವುದು ಬೇಕಾದರೂ ಹಾಕ್ಕೊಬೋದು. ಹಾಕಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ಯಮ್ಮಿಯಾಗಿರುವಂತಹ ದೋಸೆ, ಇನ್ಸ್ಟೆಂಟ್ ದೋಸೆ ರೆಡಿ ಆಗಿಬಿಡತ್ತೆ. ಎಲ್ಲೂ ಕಿತ್ತೋಗುತ್ತೆ ಅನ್ನೋ ಭಯನೇ ಬೇಡ, ಆರಾಮ್ಸೆ ಬರುತ್ತೆ, ಚೆನ್ನಾಗೇ ಬರುತ್ತೆ, ಫುಲ್ಲು ಸಾಫ್ಟಾಗೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಇದೇ ದೋಸೆನ ಟ್ರೈ ಮಾಡ್ತಾನೆ ಇರ್ತೀರ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಎರಡು ಕಡೆಯೂ ಬೆಂದಿದೆ. ಅದೇ ಥರ ನಾನು ಎಲ್ಲ ದೋಸೆನೂ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ, ಜಸ್ಟ್ ಜಾಸ್ತಿ ಏನು ನೀವು ಸ್ಪ್ರೆಡ್ ಮಾಡೋದು ಬೇಡ, ಇಷ್ಟ ಸ್ಪ್ರೆಡ್ ಮಾಡಿದ್ರೆ ಸಾಕು. ಇದನ್ನು ಬೇಕಾದ್ರೆ ಒಂದು ಲಿಡ್ನ ಕ್ಲೋಸ್ ಮಾಡಿ ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೊಂಡು ನಡೆಯುತ್ತೆ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಸೆಟ್ ದೋಸೆಗಳು ರೆಡಿ ಆಯಿತು ಅಂತ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದೇ ಥರ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿಗಾಗಿ Mixed Meal with Mahalakshmi YouTube ಚಾನಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. ನೋಡ್ತಾ ಇದ್ದೀರಲ್ಲ, ಸೆಟ್ ದೋಸೆ ರೆಡಿ. ಇದಕ್ಕೆ ಕಾಯಿ ಚಟ್ನಿ, ಬಾಂಬೆ ಸಾಗು ಯಾವ್ದಾನ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಯಮ್ಮಿಯಾಗಿರತ್ತೆ. ಬ್ರೇಕ್ಫಾಸ್ಟು ಬೇಗ ಮುಗಿಯುತ್ತೆ. ಬ್ರೇಕ್ಫಾಸ್ಟ್ ಮಾಡ್ತಿದ್ದೀನಿ ಅಂತ ಚಿಂತೆ ಮಾಡದೆ ಈ ವಿಡಿಯೋ ನೋಡಿಕೊಂಡು ದೋಸೆನ ರೆಡಿ ಮಾಡಿ. Thank you for watching. Keep supporting. Love you all. ನೋಡಿ, ಸಾಫ್ಟಾಗಿ ಹೂವು ಹೂವು ಥರ ಇದೆ. ನೋಡ್ತಾ ಇದ್ದೀರಲ್ಲ, ಹೆಂಗಿದೆ? ಒಂದ್ಸಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಬಾಯ್.